ನಮಸ್ತೆ, ನನ್ನ ಹೆಸರು ಗಂಗಾಧರ್ ಅಂತೇಳಿ, ನಾನು ಕೊಪ್ಪಳ ಜಿಲ್ಲೆಯವನು. ಸೊ ಇಲ್ಲಿ ಚಿತ್ರಕಲಾ ಪರಿಷತ್ ಬೆಂಗಳೂರಲ್ಲಿ ನಂದು ಆರ್ಟ್ ಎಕ್ಸಿಬಿಷನ್ ನಡೀತಾ ಇದೆ. ಇದರ ಟೈಟಲ್ ಬಂದು ಸೂತ್ರಧಾರ ಅಂತ ಹೇಳಿ. ಸೂತ್ರಧಾರ ಅಂದರೆ ನಾವು ಇವಾಗ ನಮ್ಮ ಒಂದು ಇಂಡಿಯನ್ ಫೋಕ್ ಆರ್ಟ್ ಅಂತಂದು ಏನು ಟ್ರೆಡಿಷನಲ್ ಫಾರ್ಮ್ ಆರ್ಟ್ ಅಂತಂದು ಏನಂತ ಕರಿತೀವಿ, ತೊಗಲ್ಗೊಂಬೆ ಆಟ, ತೋಲು ಬೊಂಬಲಾಟ ಮತ್ತು ಶಾಡೋ ಪಪ್ಪೆಟ್, ಈ ಥರ ಹಲವಾರು ಹೆಸರುಗಳಿಂದ ಕರಿತೀವಿ. ಇದನ್ನು ನಾನು ಒಂದು ಇನ್ಸ್ಪೈರ್ ಆಗಿ ಇಟ್ಕೊಂಡು ಅದನ್ನು ನಾನು ರೀಕ್ರಿಯೇಟ್ ಮತ್ತು ಅದರಲ್ಲಿ ಬರುವಂತಹ ರಾಮಾಯಣ ಸ್ಟೋರಿಯನ್ನು ಬೇಸಾಗಿ ಇಟ್ಕೊಂಡು ಮತ್ತು ಕೆಲವೊಂದು ನನ್ನ ಊರಿಗೆ ಹತ್ತಿರ ಇರುವಂಥ ಹಂಪೆ ಮತ್ತು ಅಲ್ಲಿರುವಂಥ ಕಿಷ್ಕಿಂಧ ಕಾಂಡ ಆ ಥರ ಎಲ್ಲ ರಿಲೇಟೆಡ್ ಆಗುವಂಥ ಕೆಲವೊಂದು ಮಂಕಿಗಳು ನೋಡಿದಾಗ ಅದು ಇನ್ಸ್ಪಿರೇಷನ್ ಆಗಿ ನಾನು ಕಪಿ ಸೇನೆದ್ದು ಏನಿತ್ತು ರಾಮಾಯಣದಲ್ಲಿ, ಅವ್ರದ್ದು ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ನಾನು ವರ್ಕ್ನ ಮಾಡಿದ್ದೇನೆ. ಸೊ ಮತ್ತು ಅಷ್ಟೇ ಅಲ್ಲದೆ ಲೆದರ್ ಪಪ್ಪೆಟ್ ತೊಗಲ್ಗೊಂಬೆ ಆಟ ಆಡಿಸುವವರು ಮ್ಯೂಸಿಕಲ್ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ಅವರು ಬ್ಯಾಕ್ ಸೈಡಲ್ಲಿ. ನಾವು ಪರದೆ ಮೇಲ್ಗಡೆ ಮಾತ್ರ ನಾವು ಸ್ಟೋರಿ ನೋಡಿರ್ತೀವಿ, ಬಟ್ ಅವರು ಮ್ಯೂಸಿಕಲ್ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ಅನ್ನೋದನ್ನು ನೀವು ನನ್ನ ಕಲಾಕೃತಿಯಲ್ಲಿ ನೋಡ್ಬೋದು. ಈ ಶೋದು ನಂದು 3 ಸ್ಟೆಪ್ಸ್ ಇದೆ. ಒಂದು ಸ್ಟೆಪ್ಪಲ್ಲಿ ನೀವು ನೋಡ್ಬೋದು ತೊಗಲ್ಗೊಂಬೆ ಆಟ ಆಡಿಸುವವರು ಅವರು ಎಷ್ಟು ಮ್ಯೂಸಿಕಲ್ ಇನ್ವಾಲ್ವ್ ಆಗಿರ್ತಾರೆ ಅನ್ನೋದು ನೋಡ್ಬೋದು. ಇನ್ನೊಂದು ಸ್ಟೋರಿ ನರೇಟ್ ನಡೀತಾ ಇರುತ್ತೆ, ರಾಮಾಯಣದಲ್ಲಿ ಕಪಿ ಸೇನೆಗಳ ಪಾತ್ರ ಏನು ಅನ್ನೋದು ನೀವು ನೋಡ್ತಿರ್ತೀರ. ಅಷ್ಟೇ ಅಲ್ಲದೆ ನೀವು ಇಲ್ಲಿ ಲೆದರ್ ಪಪ್ಪೆಟ್ ಅಂದರೆ ಶ್ಯಾಡೋ ಪಪ್ಪೆಟ್ ಅಂತೀವಿ, ನೀವು ಇಲ್ಲಿ ಮ್ಯೂಸಿಕಲಿ ನೀವು ನೋಡ್ಬೋದು, ಪಪ್ಪೆಟ್ ಶ್ಯಾಡೋ ಆಗೋದನ್ನು ನೋಡ್ಬೋದು. ಮತ್ತೆ ಕೆಲವೊಂದು ನೀವೇ ಸೂತ್ರಧಾರ ಆಗ್ಬೋದು ಈ ಒಂದು ಕಲಾ ಎಕ್ಸಿಬಿಷನ್ ಅಲ್ಲಿ ಅಂತ ಹೇಳ್ತಾ ಇದ್ದೇನೆ. ಬನ್ನಿ ಇವಾಗ ನನ್ನ ಕಲಾಕೃತಿಗಳನ್ನು ಒಂದೊಂದಾಗಿ ನೋಡುವಂಥ ಸಮಯ. ಓಕೆ, ಈಗ ನೀವು ಈ ಕಲಾಕೃತಿ ನೋಡ್ತಿರೋದು ಇಂದೋರೆ ಸೇನಾ ಅಂತ ಒಂದು ಟೈಟಲ್ ಕೊಟ್ಟಿದ್ದೀನಿ. ಇದೊಂದು ಉಡುಗೊರೆ ಅಂತ ಹೇಳ್ಬೋದು. ಇದು ಈಗ ಅಶೋಕವನಕ್ಕೆ ಜಿಗಿದಂಥ ಹನುಮಂತ ಸೀತೆಯನ್ನು ಹುಡುಕುವಂಥ ಒಂದು ಸಿಚುವೇಶನ್ ನೋಡಿ ಅಲ್ಲಿ ಒಂದು ಗೋಲ್ಡನ್ ಲಂಕಾ ಅಂತೀವಿ, ಅದನ್ನೇ ನಾವು ಇಲ್ಲಿ ನೋಡ್ಬೋದು ಈ ಕಲಾಕೃತಿಯಲ್ಲಿ. ಮತ್ತೆ ಮುಂದಕ್ಕೆ ಹೋದಾಗ ಇದು ಬ್ರಿಡ್ಜ್ ನಿರ್ಮಾಣ ಮಾಡ್ಬೇಕಾದಾಗ, ಅಂದ್ರೆ ರಾಮ ಸೇತು ನಿರ್ಮಾಣ ಮಾಡ್ಬೇಕಾದಾಗ ಅದು ಯಾವ ಥರ ಮಂಕಿಗಳ ಸಿಚುವೇಶನ್ ಇತ್ತು ಅನ್ನೋದನ್ನ ನೀವು ಈ ಕಲಾಕೃತಿಯಲ್ಲಿ ನೋಡ್ಬೋದು. ಮತ್ತೆ ಬ್ಯಾಕ್ ಸೈಡಲ್ಲಿ ನೀವು ತೊಗಲ್ಗೊಂಬೆ ಆಟ ಆಡಿಸುವವರು ಎಷ್ಟು ಮ್ಯೂಸಿಕಲ್ ಇನ್ವಾಲ್ವ್ ಆಗಿರ್ತಾರೆ ಅನ್ನೋದು ನೋಡ್ಬೋದು. ಈ ಕಲಾಕೃತಿಯಲ್ಲೂ ಅಷ್ಟೇ ರಾಮಾಯಣದ ಸ್ಟೋರಿ ಹೋಗ್ತಿರುತ್ತೆ, ಜೊತೆಗೆ ಮ್ಯೂಸಿಕಲ್ ಇನ್ವಾಲ್ವ್ ಆಗಿರೋದನ್ನ ನೀವು ನೋಡ್ಬೋದು. ಈ ಕಲಾಕೃತಿಯಲ್ಲಿ ನೀವು ಲಂಕಾ ವರ್ಸಸ್ ಕಿಷ್ಕಿಂದನ ಸಿಚುವೇಶನ್ ನಾನು ನೋಡ್ಬೋದು. ಗೋಲ್ಡನ್ ಲಂಕನ ತೋರಿಸಿದ್ದೀನಿ, ಅವರು ಸೀತೆಯನ್ನು ಕಿಡ್ನಾಪ್ ಆದ್ಮೇಲೆ ಎಷ್ಟು ಹ್ಯಾಪಿಯಾಗಿದ್ದಾರೆ ಅನ್ನೋದು ನೋಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಕಿಷ್ಕಿಂಧದಲ್ಲಿ ಹನುಮಂತ ಮಂಕಿ ಸೇನೆ ಎಲ್ಲರೂ ಹುಡುಕುವಂತ ಪ್ರಯತ್ನ ನೀವು ನೋಡ್ಬೋದು. ಇಲ್ಲಿ ಪ್ರೆಸೆಂಟ್ ಮತ್ತೆ ಪಾಸ್ಟ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ನಾನು. ಇದು ಹಂಪಿಯಲ್ಲಿ ಇರುವಂಥ ಮಂಕಗಳನ್ನ ರಾಮಾಯಣದಲ್ಲಿ ಬರುವಂಥ ಕಪಿ ಸೇನೆಗೆ ನಾನು ಹೋಲಿಸ್ಬಿಟ್ಟು ಇದರಲ್ಲಿ ಪೇಂಟಿಂಗ್ನ ಮಾಡಿದ್ದೀನಿ. ಆ್ಯಂಡ್ ಇದರಲ್ಲಿ ಒಬ್ಬ ತೊಗಲು ಗೊಂಬೆ ಆಡಿಸುವಂತ ಅಂದ್ರೆ ಸೂತ್ರಧಾರ ಅವನ ಕೈಯಲ್ಲಿ ಒಂದು ಪುಷ್ಪಕ ವಿಮಾನವನ್ನ ಆಡಿಸ್ತಿರೋ ರೀತಿನ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನೀವು ನೋಡ್ತಿರೋದು ಅತಿ ಮುಖ್ಯವಾದಂಥ ಕಲಾಕೃತಿ. ಇದು ಬಂದು ಕುಂಭಕರ್ಣ ಮಲಗಿರೋ ಒಂದು ಸಿಚುವೇಶನ್. ಆ ಮ್ಯೂಸಿಕಲ್ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ, ಮತ್ತೆ ಬ್ಯಾಕ್ ಸೈಡ್ ಅಲ್ಲಿ ನೀವು ನೋಡ್ಬೋದು ಮಂಗಗಳು ಇದಾವೆ. ಅಲ್ಲಿ ಯುದ್ಧದಲ್ಲಿ ಗೆಲ್ಲುವಂತ ಸಿಚುವೇಶನ್ ನೀವು ಕಾಣಬಹುದು. ಅದ್ರ ಜೊತೆಗೆ ರಾವಣ ಕುಂಭಕರ್ಣಗೆ ಎಬ್ಸ್ಕೊಂಡ್ ಬನ್ನಿ, ಇಲ್ಲಿಕ್ಕೆ ನಾವು ಇದು ಯುದ್ಧವನ್ನು ಸೋಲುವಂತ ಸಿಚುವೇಶನ್ ಇದೆ ಅಂತ ಅಂದಾಗ ಅವರು ಬಂದು ಎಷ್ಟು ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ನೀವು ಈ ಕಲಾಕೃತಿಯಲ್ಲಿ ನೋಡ್ಬೋದು ಕುಂಭಕರ್ಣ ಎಬ್ಸೋಕೆ. ಸೊ ಇದರಲ್ಲಿ ಸೇಮ್ ಸೂತ್ರಧಾರರು ತಮ್ಮ ಕೈ ಚಳಕದ ಮೂಲಕ ಒಂದು ಪಪ್ಪೆಟ್ನ ಶೋ ಮಾಡೋ ಥರ ನಾನು ಮಾಡಿದ್ದೀನಿ. ಈ ಕಲಾಕೃತಿಯಲ್ಲಿ ನೀವು ಶಾಡೋ ನೋಡ್ಬೋದು. ನಾನು ಮುಂಚೆ ಹೇಳಿದ ಹಾಗೆ ಇದರಲ್ಲಿ ಶಾಡೋ ನೀನು ಪಪ್ಪೆಟ್ ಈಗ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಇದು ಶಾಡೋ ಪ್ಲೇ ಆಗೋದನ್ನ ನೀವು ನೋಡ್ತಾ ಇರ್ತೀರಾ. ಈ ಸ್ಟೋರಿ ನರೇಶನ್ ನೋಡ್ತೀರಾ, ಬಟ್ ಇಲ್ಲಿ ಮ್ಯೂಸಿಕಲಿ ನೀವು ಪ್ಲೇ ಆಗೋದನ್ನ ನೋಡ್ತೀರಾ. ಸೊ ನನ್ನ ಕಲಾಕೃತಿ ಮುಂಚೆ ಹೇಳ್ದಂಗೆ ಪ್ಲೇನು ಮಾಡ್ಬೋದು, ಜೊತೆಗೆ ನೀವು ಶಾಡೋ ಪಪ್ಪೆಟ್ ಫೀಲು ಮಾಡ್ಬೋದು, ಮತ್ತೆ ಸ್ಟೋರಿ ನರೇಶನ್ ನೀವು ನೋಡ್ಬೋದು. ಅದೇ ರೀತಿ ಈಗ ಇಲ್ಲಿ ಬಂದಿರುವಂತ ಇದನ್ನ ದಹನ ಅಂತ ಟೈಟಲ್ ಕೊಟ್ಟಿದ್ದೀನಿ. ದಹನ ಅಂದ್ರೆ ಬೆಂಕಿ ಹಚ್ಚುವಂತ ಕೆಲಸದಲ್ಲಿ ಮ್ಯಾಚ್ ಬಾಕ್ಸ್ ತುಂಬಾ ಪ್ರಾಮುಖ್ಯತೆ ಪಾತ್ರ ವಹಿಸ್ತತೆ. ಇದರಲ್ಲಿ ದಹನ್ ಅಂತಂದು ಕೊಟ್ಟಿದ್ದೀನಿ. ಲಂಕಾ ದಹನ ಹೆಂಗಾಯ್ತು ಅನ್ನೋದು ನೋಡ್ಬೋದು, ಮತ್ತೆ ಕಿಡ್ನ್ಯಾಪ್, ಸೀತೆ ಹೆಂಗ್ ಕಿಡ್ನ್ಯಾಪ್ ಆದ್ಲು ಅನ್ನೋದನ್ನ ನೀವು ನೋಡ್ಬೋದು. ಹಿಂಗ್ ತಿರ್ಸಿದಾಗ ಇಲ್ಲಿ ಸ್ಟೋರಿ ನರೇಷನ್ ಹೋಗ್ತಾ ಹೋಗುತ್ತೆ, ಅಪ್ ಟು ಲಂಕಾ ದಹನ ಆಗೋವರೆಗೂ ಸ್ಟೋರಿ ಹೋಗ್ತಾ ಹೋಗುತ್ತೆ. ಅದೇ ರೀತಿ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ರಾಮಾಯಣದಲ್ಲಿ ಸೀತೆ ಕಿಡ್ನಾಪ್ ಹೆಂಗಾಯ್ತು ಮತ್ತೆ ಹುಡುಕುವಂತ ಪ್ರಯತ್ನದಲ್ಲಿ ಎಷ್ಟು ಸ್ಲೋ ಇದ್ದು ರಾಮ ಲಕ್ಷ್ಮಣ ಅನ್ನೋದನ್ನ ನಾ ಇಲ್ಲಿ ಕಲೆಯ ಮೂಲಕ ತೋರಿಸಿದ್ದೀನಿ. ಇವು ಈಗ ಲೆದರ್ನ ಯೂಸ್ ಮಾಡಿಕೊಂಡು ಶ್ಯಾಡೋ ಪಪ್ಪೆಟ್ನ ಒಂದು ಫೀಲ್ ಬರೋ ಸಂಬಂಧ ನಾನು ಈ ಕಲಾಕೃತಿಯನ್ನು ಮಾಡಿದ್ದೇನೆ. ಇದು ಮ್ಯೂಸಿಕಲಿ ಮಾನ್ಯುಮೆಂಟ್ ಅಂದ್ರೆ ನೀವು ಸೂತ್ರಧಾರರು ಇಲ್ಲೆಲ್ಲ ನೋಡಿರ್ತಾರೆ ಕ್ಯಾನ್ವಾಸ್ ಅಲ್ಲಿ, ಬಟ್ ನೀವು ವೈಯಕ್ತಿಕವಾಗಿ ನೀವೇ ಇಲ್ಲಿ ಸೂತ್ರಧಾರ ಆಗ್ತೀರಾ. ನೀವು ಯಾವಾಗ ಇಲ್ಲಿ ಪ್ಲೇ ಮಾಡ್ತೀರೋ ಅಲ್ಲಿ ನೀವು ಸೂತ್ರಧಾರ ಆಗ್ತೀರಾ. ಸ್ಟೋರಿ ಇಲ್ಲಿ ಹೇಳ್ತಾ ಹೋಗುತ್ತೆ ರಾಮಾಯಣದು. ಹಿಂಗೆ ನೀವು ಶ್ಯಾಡೋ ಮಾಡ್ಕೋಬಹುದು ಈ ತರ. ಸೊ ಈ ತರ ನೀವು ಇಲ್ಲೇ ಸೂತ್ರಧಾರ ಆಗಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿ ಇಲ್ಲಿ ಲಂಕೆಯನ್ನ ಹಾರುವಾಗಂತ ಸೀತೆಯನ್ನು ಹುಡುಕೋಕೆ ಲಂಕೆಗೆ ಹಾರಿದ ಹನುಮಂತನಿಗೆ ಸವಾಲುಗಳು ಎದುರಾಗ್ತವೆ. ಆ ಒಂದು 6 ಸವಾಲನ್ನ ನಾನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. 6 ಸವಾಲ್ ಜೊತೆಗೆ ಅವ್ರು ಲಂಕಾ ತಲುಪಿದಾಗ ಆಗುವಂತ ಒಂದು ಕೆಲವೊಂದು ಸಿಚುವೇಶನ್ ನಾನು ಕ್ರಿಯೇಟ್ 9 ಬಾಕ್ಸ್ ಅಲ್ಲಿ ಮಾಡಿದ್ದೀನಿ. ಕೆಲವೊಂದು ಡಿಫ್ರೆಂಟ್ ಮೀಡಿಯಾದಿಂದ ನಾನು ಮಾಡಿರ್ತೀನಿ. ಇದು ಪ್ಯೂರ್ ಲೆದರ್ ಆಗಿರುತ್ತೆ, ಮತ್ತೆ ಹಿಂದ್ಗಡೆ ಕೊಕೊನಟ್ ಶೆಲ್ ಇರುತ್ತೆ. ಅಕ್ರಲಿಕ್ ಅಂಡ್ ಕ್ಯಾನ್ವಾಸ್ ಅಲ್ಲಿ ವರ್ಕ್ ಮಾಡಿದ್ದೀನಿ ಸರ್.
ಈಗ ನೆಕ್ಸ್ಟ್ ಬಂದು ಇದು ಪಾಸ್ಟ್ ಅಂಡ್ ಪ್ರೆಸೆಂಟ್ ಅಂತ ಮಾಡಿದ್ದೀನಿ. ಈಗ ನಾವು ಇಲ್ಲೆಲ್ಲ ರಾಮಾಯಣ ಮಹಾಭಾರತದ ಬಗ್ಗೆ ನೋಡುವಂತಾಗ ಇಲ್ಲಿ ರಾಮಾಯಣದಲ್ಲಿ ಏನೇನ್ ಬರುತ್ತೆ ಅನ್ನೋದು ನೀವು ನೋಡಿರ್ತೀರ. ಬಟ್ ಇಲ್ಲಿ ರಾಮಾಯಣ ಪ್ರತಿ ಮನೆಯಲ್ಲಿ ನಡೆಯುತ್ತೆ. ಆ ಪ್ರತಿ ಮನೆಯಲ್ಲಿ ನಡೆಯುವಂತ ರಾಮಾಯಣವನ್ನ ನಾನು ಇಲ್ಲಿ ತೋರಿಸಿದ್ದೀನಿ ಆಕ್ಚುಲಿ. ಅದ್ರ ಜೊತೆಗೆ ಇದು ಸೇತುವೆ ನಿರ್ಮಾಣದಲ್ಲಿ ಅಂಗದ ಯಾವ ತರ ತುಂಬಾ ಇನ್ವಾಲ್ವ್ ಆಗಿರ್ತಾನೆ ಅಂತ ಇಲ್ಲಿ ತೋರಿಸಿದ್ದೀನಿ. ಇವಾಗ ಪಪ್ಪೆಟ್ ಶೋ ಆಡಿಸುವವರು ಇಲ್ಲಿ ಶೋ ಮಾಡ್ತಿರೋದು ಏನಪ್ಪಾ ಅಂದ್ರೆ, ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಯುದ್ಧ ಪ್ರಾರಂಭ ಆಗಿದ್ರೆ ಯಾವ ತರ ವಾರ್ ಆಗ್ತಿತ್ತು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೇನೆ. ಈ ಥ್ರೆಡ್ ಅನ್ನು ನೋಡ್ಬೋದು. ನನಗೆ ನೋಡುವಂತ ದೃಷ್ಟಿಕೋನದಲ್ಲಿ ಒಂದು ಹನುಮಂತನ ಬಾಲ ರೀತಿ ಕಾಣ್ತು. ಸೊ ಹನುಮಂತ ಬಾಲ ಬೆಂಕಿ ಹತ್ತಿದಾಗ ಅವರು ಲಂಕಕ್ಕೆ ತೆರಳಿ ಅಲ್ಲಿ ಲಂಕಾನ ದಹನ ಮಾಡಿ ಬಂದ್ಮೇಲೆ ಅವ್ರು ರೆಸ್ಟ್ ಮಾಡ್ತಿದಾರ ಅನ್ನೋ ಒಂದು ಫೀಲ್ ಅಲ್ಲಿ ಇಲ್ಲಿ ನೀವು ಒಳಗಡೆ ನೋಡಿರ್ಬೋದು, ಬಾಲ ಒಳಗಡೆ ಹೋಗಿದೆ ಅಂದ್ರೆ ಅವ್ರೇನೋ ರೆಸ್ಟ್ ಮಾಡ್ತಾ ಇದ್ದಾರೆ ಇವಾಗ ಬಾಲವನ್ನು ಹಾಕ್ಬಿಟ್ಟು ಅಂತಂದು ಒಂದು ಸಿಂಬಾಲಿಕ್ ಆಗಿ ತೋರಿಸಿದ್ದೀನಿ. ಇದೇ ನನ್ನ ಕೊನೆಯ ವರ್ಕ್. ಈ ತರ ವರ್ಕ್ ನಂದು ಇಲ್ಲಿ ಮಾಡಿದ್ದೀನಿ. ಚಿತ್ರಕಲಾ ಪರಿಷತ್ 4ನೇ ನಂಬರ್ ಗ್ಯಾಲರಿಯಲ್ಲಿ ನಂದೊಂದು ಇದು ಚಿತ್ರಕಲಾ ಶೋ ಎಕ್ಸಿಬಿಷನ್ ನಡೀತಾ ಇದೆ. ಆಲ್ರೆಡಿ 10ನೇ ದಿನದಿಂದ 15ವರೆಗಿತ್ತು, ಒಂದಿನ ಎಕ್ಸ್ಟೆಂಡ್ ಆಗಿದೆ, ಇವತ್ತೇ ಲಾಸ್ಟ್ ದಿನ. ಸೊ ದಯವಿಟ್ಟು ಎಲ್ಲರೂ ಬಂದು ಕಲಾಕೃತಿ ನೋಡಿ ಎಂಜಾಯ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನಮಸ್ತೆ, ನನ್ನ ಹೆಸರು ಶರಣಮ್ಮ. ನಮ್ಮ ಒಂದು ಕೊಪ್ಪಳ ಜಿಲ್ಲೆಯ ಒಬ್ಬರು ಇಂಥ ಕಲಾವಿದರದ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ಬಂದು ನೋಡಿ ಖುಷಿ ಆಯಿತು. ಈ ಒಂದು ರಾಮಾಯಣ ಮತ್ತು ಮಹಾಭಾರತದ್ದು ಈ ಕಲೆಯನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಒಂದು ಕ್ಯಾನ್ವಾಸು ಆಮೇಲೆ ಡ್ರಾಯಿಂಗು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಕಲೆ ಇಷ್ಟು ಚೆನ್ನಾಗಿ ಬಿಡಿಸ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಬಟ್ ನಾನು ಮ್ಯೂಸಿಕ್ ಕಲಾವಿದೆ, ಬಟ್ ನನಗೂ ಇಷ್ಟ ಡ್ರಾಯಿಂಗು ಇಳಿಸೋದಾಯಿತು, ಬಿಡಿಸೋರು ನೋಡಿದರೆ ನನಗೂ ಕಲಿಬೇಕು ಅನ್ನೋ ಆಸೆ ಹುಟ್ಟುತ್ತೆ. ಬಟ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಒಂದು ಚಿತ್ರಕಲಾ ಪರಿಷತ್ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ಖುಷಿ ಆಯಿತು.
ಸೂತ್ರಧಾರ ಅನ್ನುವ ಒಂದು ಈ ಕಲಾ ಪ್ರದರ್ಶನ ಬಹಳ ಸುಂದರವಾಗಿದೆ. ಸೂತ್ರಧಾರ ಅನ್ನುವ ಈ ಕಲಾ ಪ್ರದರ್ಶನ ಬಹಳ ಸುಂದರವಾಗಿದೆ. ನನ್ನ ಸ್ನೇಹಿತ ಕೂಡ ಈ ಕಲಾವಿದ. ಸೊ ಇಲ್ಲಿ ಎಲ್ಲ ತರಹದ ಕಲಾಕೃತಿಗಳನ್ನು ನಾವು ನೋಡ್ಬೋದು. ಕ್ಯಾನ್ವಾಸ್ ಮೇಲಾಗಿರ್ಬೋದು, ಆಮೇಲೆ ಇನ್ಸ್ಟಾಲೇಷನಲ್ಲಿ ಮಾಡಿದ್ದಾರೆ, ಲೆದರಲ್ಲಿ ಮಾಡಿದ್ದಾರೆ. ತುಂಬ ಯೂನಿಕ್ ಆಗಿರುವಂಥ ಈ ಕಲಾ ಪ್ರದರ್ಶನ ಬಹಳ ಚೆನ್ನಾಗಿದೆ. ಸೊ ತಾವು ಕೂಡ ಕಲಾ ಅಭಿಮಾನಿಗಳಾಗಿದ್ದರೆ ಈ ಶೋಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ, ನೀವು ಖುಷಿ ಪಡ್ತೀರ.
ನಾನು ನಯನ ಅಂತ ಗುಲ್ಬರ್ಗದ ಕಲಾವಿದೆ. ಇಂದು ಇಲ್ಲಿ ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ಈ ಪ್ರದರ್ಶನವನ್ನು ನೋಡಲು ಬಂದಿದ್ದೆ. ಇದೊಂದು ತುಂಬ ಉತ್ತಮವಾದ, ಅತ್ಯುತ್ತಮವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. ಭಿನ್ನವಾಗಿ ಹಲವಾರು ಎಕ್ಸ್ಪೆರಿಮೆಂಟ್ಗಳ ಮೂಲಕ ಇದೊಂದು ಭಿನ್ನ ಪ್ರದರ್ಶನ ಎಂದೆನಿಸಿಕೊಂಡಿದೆ. ಬೇರೆಲ್ಲ ಮಾಧ್ಯಮಗಳನ್ನು ಇದರಲ್ಲಿ ಬಳಸಿಕೊಂಡು ಲೆದರು, ಕ್ಯಾನ್ವಾಸು ಹಾಗೂ ಹಲವಾರು ವಿಭಿನ್ನ ಮಾಧ್ಯಮಗಳು ವಿಭಿನ್ನ ರೀತಿಯಲ್ಲಿ ಇಲ್ಲಿ ಅಭಿವ್ಯಕ್ತಿಗೊಂಡಿರೋದನ್ನು ನಾವು ಕಾಣ್ತೇವೆ. ಹಾಗಾಗಿ ಈ ಸೂತ್ರಧಾರ ಪ್ರದರ್ಶನವು ಉತ್ತಮ ಪ್ರದರ್ಶನವಾಗಿ ಮೂಡಿಬಂದಿದೆ ಎಂದು ಹೇಳಬಯಸುತ್ತೇನೆ.
Yes, okay. Go ahead. Yeah. Hi, I'm Vinita. I'm here at Karnataka Chitrakala Parishat at the exhibition by Gangadharan. He has incorporated mixed media with the themes of Ramayana, incorporating the story of the monkeys in Hampi and correlating between past and the future, and he has incorporated technological elements as well. The exhibit has been very interactive, and it's been amazing to see a lot of mixed media such as coconuts and leather and watercolor on the paper and acrylic on canvas. So it's been an amazing experience and a wonderful talking to the artist as well. Thank you.